ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ದಶಾಸಂಧಿಯ ಒಂದು ವಿಚಾರ. ಈ ನಕ್ಷತ್ರದವರಿಗೆ, ಈ ರಾಶಿಯವರಿಗೆ, ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ದಶಾಸಂಧಿಗಳು ಯಾವ ವಯಸ್ಸಿನಲ್ಲಿ ಬಂದರೆ, ಯಾವ ದಶಾ ಬಂದರೆ ಒಳ್ಳೆಯದು ಕೆಟ್ಟದ್ದು ಹೇಳ್ತಕ್ಕಂಥದ್ದೆಲ್ಲ ತಿಳಿದುಕೊಳ್ಳೋಣ. ಮೃಗಶಿರ ನಕ್ಷತ್ರ, ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಮಿಥುನ ರಾಶಿ, ಮಿಥುನ ರಾಶ್ಯಾಧಿಪತಿ ಬಂದು ಬುಧ. ಹಾಗಾದರೆ ಬುಧ ದಶೆ ಹೇಳತಕ್ಕಂಥದ್ದು ಬುಧ ರಾಶ್ಯಾಧಿಪತಿಯ ವಿಶೇಷವಾಗಿರ್ತಕ್ಕಂಥದ್ದು. ಹಾಗಾದರೆ ಯಾವ ವಯಸ್ಸಿನಲ್ಲಿ ಒಳ್ಳೆಯ ದಶೆ ರಾಜಯೋಗವನ್ನು ಕೊಡುತ್ತೆ ಹೇಳತಕ್ಕಂಥದ್ದು ನೋಡಿ. ರವಿ ದಶ ಮತ್ತು ಶುಕ್ರ ದಶ ಹೇಳತಕ್ಕಂಥದ್ದು ಈ ನಕ್ಷತ್ರದವರಿಗೆ ಮತ್ತು ಈ ರಾಶಿಯವರಿಗೆ ಅತ್ಯಂತ ರಾಜಯೋಗವನ್ನು, ಸುಖಿ ಕುಟುಂಬವನ್ನು, ಸಂತೋಷಮಯವಾಗಿರ್ತಕ್ಕಂತಹ ಯೋಗಗಳನ್ನು ಕೊಡುತ್ತೆ ಹೇಳತಕ್ಕಂಥದ್ದು. ಒಳ್ಳೆಯ ಹೆಂಡತಿ, ಒಳ್ಳೆಯ ಮಕ್ಕಳು, ಹಾಗೆ ಒಳ್ಳೆಯ ಸಂಬಂಧಿಕರು, ಒಳ್ಳೆಯ ಸ್ನೇಹಿತರು, ಒಳ್ಳೆಯ ವ್ಯವಹಾರ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ, ಹಾಗೆ ಇನ್ನಿತರದ ಎಲ್ಲವನ್ನು ಚೆನ್ನಾಗಿ ಕೊಡುವಂತಹ ದಶೆಗಳು ಅಂದರೆ ನೋಡಿ ಈ ನಕ್ಷತ್ರದವರಿಗೆ ರವಿ ದಶ ಮತ್ತು ಶುಕ್ರ ದಶ ಹೇಳತಕ್ಕಂಥದ್ದು. ಇಂತಹ ದಶ 36, 48, 54ನೇ ವರ್ಷ ಅಥವಾ 65ನೇ ವರ್ಷದಲ್ಲಿ ಇಂತಹ ದಶೆಗಳು ನಿಮಗೆ ಪ್ರಾರಂಭವಾಗಿದ್ದಲ್ಲಿ ತುಂಬ ತುಂಬ ಲಕ್ಕಿವಂತರು, ಅದೃಷ್ಟವಂತರು, ಕೋಟಿಗಟ್ಟಲೆ ಹಣ ನಿಮ್ಮ ಮನೆ ಬಾಗಿಲಿಗೆ ಹುಡ್ಕೊಂಡು ಬರ್ತಾ ಇರುತ್ತೆ ವೀಕ್ಷಕರೇ. ಅದರಿಂದ ನೀವು ತುಂಬ ಸಮೃದ್ಧಿಯಾಗಿ, ಸಂತೋಷ ಮನಸ್ಕೃತರವಾಗಿ, ಎಲ್ಲ ರೀತಿಯ ಒಂದು ಆರಾಮಾಗಿ ಬಾಡಿಗೆ ಬರುವ ಹಾಗೆ ಅಥವಾ ಬ್ಯಾಂಕಲ್ಲಿ ಡಿಪಾಸಿಟ್ ಇಟ್ಕೊಂಡು ಬಡ್ಡಿ ಬರುವ ಹಾಗೆ ಸುಖ ಸಂಸಾರ, ಅಲ್ಲಿ ಇಲ್ಲಿ ದೇವಸ್ಥಾನ, ತೀರ್ಥಕ್ಷೇತ್ರ ಆರಾಮಾಗಿ ಓಡಾಡಿಕೊಂಡಿರುವಂತಹ ಒಂದು ಯೋಗ ಇವೆಲ್ಲವೂ ಕೂಡ ಕರುಣಿಸ್ತಕ್ಕಂಥದ್ದು. ಮಕ್ಕಳು ಕೂಡ ವಿದೇಶದಲ್ಲಿ ಕೆಲಸ ಗಿಲ್ಸ ಮಾಡಿಕೊಂಡು ಅವರ ಪಾಡಿಗೆ ಅವರು ಇರುವಂಥದ್ದು. ಯಾವುದೇ ರೀತಿಯ ತೊಂದರೆಗಳು, ತಾಪತ್ರೆಗಳು, ಬಾಧಕಗಳು ಬರುವುದಿಲ್ಲ ಹೇಳತಕ್ಕಂಥದ್ದು. ಇಂತಹ ಯೋಗ ಈ ವಯಸ್ಸಿನಲ್ಲಿ ಈ ದಶೆಗಳು ಇದ್ದರೆ, ಅಥವಾ ಇನ್ನು ವಿಶೇಷವಾಗಿ ಏನಾಗತ್ತೆ ನೋಡಿ, ಭಾಳ ಚಿಂತನೆ ಮಾಡಿರ್ತಕ್ಕಂಥದ್ದು ನಾವು, ಅದರಲ್ಲಿಯೂ ಕೂಡ ತುಂಬ ತುಂಬಾ ಯೋಗಪ್ರದವಾಗಿರ್ತಕ್ಕಂಥದ್ದು. ಹಾಗೆ ಇಂತಹ ದಶಾಕಾಲದಲ್ಲಿ ಅದರಲ್ಲಿಯೂ ಕೂಡ ನೋಡಿ ಭಾಳ ಗಮನಿಸಬೇಕಾಗಿರ್ತಕ್ಕಂಥದ್ದು ಈ ನಕ್ಷತ್ರಗಳಿಗೆ ಅಥವಾ ಈ ರಾಶಿಗಳಿಗೆ ಅಥವಾ ಈ ವಯಸ್ಸಿನಲ್ಲಿ ಚಂದ್ರದಶ ಏನಾದರೂ ನಿಮಗೆ ಬಂದಿದ್ದೇ ಆದಲ್ಲಿ ಅಥವಾ ಚಂದ್ರದಶೆ ನಿಮಗೆ ಇದ್ದಿದ್ದೇ ಆದರೆ ತುಂಬ ತುಂಬಾ ಕಷ್ಟವನ್ನು ಪಡ್ತಾ ಇದ್ದೀರಿ. ಈ ಹಿಂದೂ ಕೂಡ ಕಷ್ಟಪಟ್ಟಿದ್ದೀರಿ, ಈಗಲೂ ಪಡ್ತಾ ಇದ್ದೀರಿ, ಮುಂದೆಯೂ ಕೂಡ ನೀವು ಕಷ್ಟ ಪಡ್ತಾ ಇರ್ತೀರಿ. ಈ ವಯಸ್ಸಿನಲ್ಲಿ ನಾನು ಕೆಲವೊಂದಷ್ಟು ವಯಸ್ಸುಗಳನ್ನೆಲ್ಲ ತಿಳಿಸಿದೆ ನೋಡಿ ಇಂತಹ ವಯಸ್ಸಿನವರಿಗೆ. ಹಾಗೆ ಹಣಗಳನ್ನು ನಷ್ಟ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಬೇರೆ ಬೇರೆ ಬಿಸ್ನೆಸ್ಗಳನ್ನು ಮಾಡಲಿಕ್ಕೆ ಹೋಗಿ ಹಣಗಳನ್ನು ಕಳೆದುಕೊಳ್ಳುವಂಥದ್ದು ಅಥವಾ ಯಾರಿಗಾದರೂ ದುಡ್ಡು ಕೊಟ್ಟು ಹಣವನ್ನು ಕಳೆದುಕೊಳ್ತಕ್ಕಂಥದ್ದು ಅಥವಾ ಯಾರಿಗಾರು ಜಾಮೀನನ್ನು ಕೊಟ್ಟು ತಗಲಾಕೊಳ್ತಕ್ಕಂಥದ್ದು, ಕೋರ್ಟು ಕಚೇರಿ ತಕರಾರು, ಈ ಥರದ ಚೆನ್ನಾಗಿ ಇದ್ದವ್ರ ಜೊತೆ ಸ್ನೇಹಿತರ ಜೊತೆ ವ್ಯವಹಾರಗಳನ್ನು ಮಾಡಿ ಎಲ್ಲ ರೀತಿಯ ಹಣಗಳನ್ನು, ಧನವನ್ನು, ಸಂಪತ್ತನ್ನು ಕಳೆದುಕೊಳ್ಳುವಂಥದ್ದು. ಇಂತಹ ದಶಾಸಂಧಿಗಳೇ ಹಾಗೆ ನೋಡಿ. ಚಂದ್ರದಶ ಬಂದರೆ ಈ ರಾಶಿಯವರಿಗೆ ತುಂಬ ತುಂಬ ಕೆಟ್ಟ ದಶ ಅಂತ ಕೂಡ ಕರಿಬೋದು. ಈ ದಶೆ ನಿಮಗೆ ಆರೋಗ್ಯದಲ್ಲಿಯೂ ಕೂಡ ತುಂಬಾ ಕಷ್ಟವನ್ನು ಕೊಡ್ತಾ ಇರುತ್ತೆ. ಏನಾದರೂ ಅಪವಾದಗಳು ಬರುತ್ತೆ, ಏನಾದರೂ ಮಾನಹಾನಿ ಉಂಟಾಗತ್ತೆ, ಅಥವಾ ಸುಮ್ಮನೆ ಸುಮ್ಮನೆ ಕಿರಿಕಿರಿ ಉಂಟಾಗ್ತಾ ಇರುತ್ತೆ. ಮನೆಯಲ್ಲಿ ಇಂತಹ ದಶೆಗಳಿದ್ದರೆ ಗಂಡ ಹೆಂಡತಿ ಮಕ್ಕಳ ಮಧ್ಯೆ ವೈರಸ್ಸುಗಳು ಉಂಟಾಗ್ತಾ ಇರುತ್ತೆ. ಚೂರೋಪಾರೋ ಏನೇ ಇದ್ದರೂ ಕೂಡ ಅದನ್ನು ಹರಿದು ತಿಂದುಕೊಂಡು ತುಂಬ ಬೀದಿಗೆ ಬರುವಂತಹ ರಂಪಾಟಗಳು ಉಂಟಾಗ್ತಾ ಇರುತ್ತೆ ವೀಕ್ಷಕರೇ. ಇಂತಹ ಕೆಟ್ಟ ದಶಾಸಂಧಿಗಳು ಬಂದರೆ ತುಂಬ ತುಂಬಾ ಜೀವನ ಹಾಳಾಗುತ್ತೆ. ಹಾಗಾಗಿ ದಶಾಸಂಧಿಗಳಲ್ಲಿ ತುಂಬ ತುಂಬಾ ನವಾಂಶ ಸಂಧಿಯೋಗ, ದಶಾಸಂಧಿಯೋಗ, ಇಂತಹ ಯೋಗದಲ್ಲಿ ತುಂಬ ಹುಷಾರಾಗಿರಬೇಕು. ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಅಥವಾ ಹಣವನ್ನು ವಿನಿಯೋಗಿಸಬೇಕಾದ್ರೆ ನಮ್ಮ ಜಾತಕದಲ್ಲಿ ಯೋಗ ಬಲ, ಚಂದ್ರಬಲ, ಬಲ ಬಲಗಳೆಲ್ಲವೂ ಇದೆಯಾ ಹೇಳ್ತಕ್ಕಂಥದ್ದು ಕೆಲಸಗಳನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಆದೀತು ಅಂತ ಹೇಳ್ತೇನೆ ವೀಕ್ಷಕರೇ. ಲಾಭ, ನಷ್ಟ, ಸುಖ, ದುಃಖ ಜೀವನದಲ್ಲಿ ಎಲ್ಲವೂ ಕೂಡ ದಶಾಸಂಧಿಗಳೇ ನಮಗೆ ಮೂಲ ಕಾರಣವಾಗುತ್ತೆ. 10 ವರ್ಷ ಚೆನ್ನಾಗಿದ್ದರೆ ಇನ್ನು 10 ವರ್ಷ ಯಾಕೆ ನಾವು ಚೆನ್ನಾಗಿರ್ಲಿಕ್ಕೆ ಕಾರಣ? ಅದೇ ನಮಗೆ ದಶಾಸಂಧಿ ಯೋಗ ಅಂತ ಕೂಡ ಕರೆಯಲ್ಪಡುತ್ತೆ.
ಹಾಗಾಗಿ ನಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡಿಕೊಂಡ್ರೆ, ಹೊಸದಾಗಿ ವ್ಯವಹಾರಗಳನ್ನು ಪ್ರಾರಂಭ ಮಾಡಬೇಕಾದ್ರೆ ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟು. ವೀಕ್ಷಕರೇ, ನಿಮ್ಮ ಜಾತಕಗಳನ್ನು ನಿಮ್ಮ ಜೀವನಗಳಲ್ಲಿ ಆಗುಹೋಗುಗಳ ಬಗ್ಗೆ ಚಿಂತನೆ ಮಾಡಲಿಕ್ಕೆ, ಜಾತಕಗಳನ್ನು ದಶಾಗಳನ್ನು ಚಿಂತನೆ ಮಾಡಲಿಕ್ಕೆ ನಿಮ್ಮ ಹೆಸರು, ಭಾವಚಿತ್ರ, ನಿಮ್ಮ ಹುಟ್ಟಿದ ದಿನಾಂಕ, ಹುಟ್ಟಿದ ಸಮಯ ಅಥವಾ ನಿಮ್ಮ ವಯಸ್ಸನ್ನು ಕೂಡ ನಮಗೆ ತಿಳಿಸಿ ಕಳಿಸಿ ವಾಟ್ಸಪ್ ಮೂಲಕ ಅಥವಾ ನೇರವಾಗಿ ಬಂದು ಭೇಟಿ ಮಾಡಿ ಅಂತ ಹೇಳ್ತಾ, ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕಮೆಂಟ್ ಬಾಕ್ಸಲ್ಲಿ ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಮಂತ್ರವನ್ನು ಕೂಡ ಟೈಪ್ ಮಾಡಿ ಕಳಿಸಿ. ಒಳ್ಳೆಯದಾಗಲಿ, ಶುಭವಾಗಲಿ.